ನನ್ ಮಗ ಬರ್ಲಿಲ್ವಲ್ಲ, ಒಂದ್ ವಾರದ ಮೇಲಾತು. ಕರೆಸ್ತೀನಿ ಕರೆಸ್ತೀನಿ ಅಂತನ ಹಿಂಗೆ ಕತೆ ಹೊಡಿತಾ ಇದ್ದಾಳಲ್ಲ ಈ ಜಯ್ಯಿ. ಆ ಇವತ್ ಬರ್ದಂಗಿರ್ಲಿ, ಅವಳಿಗೇನೋ ಗ್ರಾಚಾರ, ಅವಳನ್ನ ಮನೆ ಬಿಟ್ಟು ಓಡಿಸ್ತೀನಿ. ಏ ಜಯ್ಯಿ, ಕರಿಯದ್ ಕೇಳ್ಸಲ್ವೇನೆ? ಬಾರಿ ಇಲ್ಲಿ. ಹಾಳಾದಳೆ ಅಲ್ಲ, ಒಂದ್ ವಾರಕ್ಕೆ ಕರೆಸ್ತೀನಿ ಅಂತ ಅಂದ್ಲು, ಒಂದ್ ವಾರದ ಮ್ಯಾಲತ್ತಲ್ಲಿ ನಾನು ಬಂದು ನನ್ನ ಮಗ ಎಲ್ಗೋದ? ಹಾ, ಎಲ್ಲ ಊರಿನ ಜನ ಎಲ್ಲ ಮಾತಾಡ್ಕೊಂತ ಇದಾರಲ್ಲಿ, ಇನ್ನೇನು ಮದ್ವೆ ಆಗಿ ಅವಳ ಜೊತೆಗೆ ಇದ್ದಾನೆ ನನ್ನ ಮಗ ಅಂತಾನ. ನೀನ್ ನೋಡಿರಿ ಎಲ್ಗೂ ಹೋಗಿಲ್ಲ, ಕೆಲ್ಸಕ್ಕೆ ಹೋಗ್ಯಾನೆ ಬೆಂಗಳೂರಾಗಿ ಅಂತ ಹೇಳ್ತಾ ಇದ್ಯಾ. ಈ ಕಾಗೆ ಮುತ್ಕಿ ಇದ್ಯಾಕೆ ಹಿಂಗ್ ಬಡ್ಕೊಂಬತ್ತಪ್ಪ? ಸುಮ್ಮನ ಕುಕ್ಕ ಮಕ್ಕಾಗಲ್ಲ ತಿಂದು ಬಡ್ಕೊಂತ ತಂಗೇನಿ. ಯಾಕಾದ್ರೂ ಬಂತೋ ಏನ್ ಕತ್ತಿಯೋ, ಅಲ್ಲೇ ಮಗಳೂರಾಗ ಇರ್ಬೇಕಾಗಿತ್ತು. ಸಾಯತಕ್ಕನ ಇಲ್ಲಿಗೆ ಬೇರೆ ಬಂದು ನನ್ನ ಎನ್ನಿಸ್ತೈತಿ. ಏನೇ ಹಂಗ್ ದುರ್ಗುಟ್ಕೊಂಡ್ ನೋಡ್ತಾ ಇದ್ಯಾ? ಎಲ್ಲಿ ನನ್ನ ಮಗ? ಎಲ್ಲ ಬೆಂಗಳೂರಾಗ ಇದ್ದಾನೆ, ಕರೆಸ್ತೀನಿ ಅಂತ ಹೇಳ್ದೆ. ಹಾ, ಎಲ್ಲಿ? ಇವತ್ ಬರ್ಲಿಲ್ಲ ಅಂದ್ರೆ ಅಷ್ಟೇನೆ, ನಿನ್ನ ಮನೆ ಬಿಟ್ಟು ಓಡಿಸ್ತೀನಿ. ಹಾ, ನೆನಪಲ್ಲಿ ಇಟ್ಕ. ಅಯ್ಯಯ್ಯೋ, ಈ ಕಿವುಡ್ ಮುತ್ಕಿ ಕಾಟ ತಪ್ಪಲ್ವಲ್ಲಪ್ಪ ನನಗೆ. ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ? ನನ್ನ ಮಗನೋ ಕರ್ಕೊಂಬರಕ್ಕೆ ಅಂತ ಹೋದ, ಅದೆಲ್ಲ ಇದಾನೋ ಏನ್ ಕತ್ತಿಯೋ? ಆ ರಂಬ ಅಂಬ ಲೌಡಿ ಏನ್ ಮದ್ವೆ ಆಗಿ ನನ್ ಗಂಡನ ಜೊತೆಗೆ ಸಂಸಾರ ಮಾಡ್ತಾ ಇದ್ದಾಳೋ ಏನ್ ಕತ್ತಿಯೋ? ನನ್ ಗಂಡ ಇದೇ ಒಳ್ಳೆ ಸಿಕ್ಕಿದೆ ಚಾನ್ಸ್ ಅಂತಾನ ಅವಳಿಂದ ಹೊಲ್ಟೇ ಬಿಟ್ನಲ್ಲ. ಹಾ, ನಾನ್ ಯಾಕಾದ್ರೂ ಕೊಳ್ತೀನೋ ಏನೋಪ್ಪ ದೇವ್ರೇ. ಏನೇ ಅದು ರೆಂಬೆ ಕೊಂಬೆ ಅಂತ ಇದ್ಯಾ? ಯಾವ್ದಾನ ಕೊಂಬಿಗೆ ನೇಣ್ ಹಾಕೊಂಡು ಸತ್ನೋ ಏನು ನನ್ ಮಗ? ಹಾ, ನಂತಗೇನೋ ಸುಳ್ಗಿಲ್ ಹೇಳ್ತಾ ಇದ್ಯೋ? ಅಯ್ಯೋ ಚೂಡ್ ಮುತ್ಕಿ, ಕಿವಿ ಕೇಳಿಸ್ತಿದ್ರು ಏನೇನೋ ಮಾತಾಡುತ್ತಲ್ಲಪ್ಪ. ರಂಬೆ ಅಲ್ಲ, ರಂಬೆ ಅಲ್ಲ, ರಂಬ ರಂಬ ಅಂತ ಹುಡುಗಿ ಹೆಸರು. ಅಯ್ಯೋ, ನೀ ಕಿವಿ ಕೇಳಿಸಲ್ಲ ಮಾಡಲ್ಲ, ಸುಮ್ಮನೆ ನಿಂತ್ಕ ಬರೋವರೆಗೂ ಚಣವತ್ತು. ಯಾಕಂಗ್ ಬಡ್ಕೊಂಡ್ ಸಾಯ್ತಾ ಇದೆಯಾ ಒಳ್ಳೆ? ಅಲ್ಲೆಲ್ಲ ಹೋಗಿತ್ತ ಮಗಳೂರಿಗೆ, ಅಲ್ಲೇ ಇರಕ್ಕಾಗ್ತಿರ್ಲಿಲ್ವೇ? ಬಂದು ನನ್ಗೆ ಹಿಂಸೆ ಮಾಡ್ತಾ ಐತೆ ಈ ಕಿವಿಡ್ ಮುತ್ಕಿ. ಏನ್ ಚಿಮ್ಗಿಲ್ಲದ ಮಗ ಅಂತಾನ.
ಅಮ್ಮ, ಅಮ್ಮ.
ಜಗ್ಗಿ ಬಂದೇನು? ಬಾರೋ, ಎಲ್ಲೋ ನಿಮ್ಮಪ್ಪ ಸಿಕ್ಕಿದ್ನೇನೋ, ಕರ್ಕೊಂಬಂದೇನು?
ಹೂನಮ್ಮ, ಕರ್ಕೊಂಬಂದೆ, ಹೊರಗೆ ಇದ್ದಾರೆ. ಅಪ್ಪ ಇನ್ನೂ ಅಯ್ಯಮ್ಮನು ಇಬ್ರು ಇದ್ದಾರೆ, ಬರ್ತಾರಿರು.
ಏನ್ಲಾ ಏನ್ಲಾ ಹನುಮಂತ, ಎಲ್ಲಿಗನ ಹೋಗಿದ್ದೆ? ಇವಳು ಯಾವಳಲ್ಲ ನಿನ್ ಜೊತೆಗೆ ಬಂದಿರೋಳು? ಹಾ, ಯಾವಳ ಇವಳು?
ಅಯ್ಯ ಅಮ್ಮ, ಇವಳು ಯಾರು ಅಲ್ಲ, ನಿನ್ನ ಎರಡನೇ ಸೊಸೆ.
ಆ ಮನೆ ಕೆಲಸದಳ? ಮನೆ ಕೆಲಸದಳ ಯಾಕಲ್ಲ ಈ ಮನೆಗೆ? ನಿನ್ನೆಂತಿನ ಇಲ್ವೇನೋ? ಬಿಟ್ಟು ತಿಂದು ಕುಕ್ಕಂತಾಳೆ ಅವಳೆ, ಮೈ ಬಗ್ಸಿ ಮಾಡ್ತಾಳೆ ಕೆಲ್ಸನೆಲ್ಲ. ಮನೆ ಕೆಲಸದಾಳು ಏನು ಬೇಡ, ಕಳ್ಸು ಆಸೆಕಿ. ಹಾ, ಮನೆ ಕೆಲಸದಾಳಂತೆ, ಮನೆ ಕೆಲಸದಾಳು. ಈ ಜೈಯಿಗೆ ಇನ್ನೇನ್ ಮಾಡಕ್ ಕೆಲ್ಸ ಐತಿ? ಹಾ, ಮಾಡ್ತಾಳ ಅವಳೆಲ್ಲ. ಅವ್ರಿಗೆ ಬೇರೆ ದುಡ್ಡು ಊಟ ಎಲ್ಲ ದಂಡ, ಸಮಯ ಕಳ್ಸದ್ ಕಲ್ತ್ಕ. ಅಯ್ಯೋ ಹನುಮಂತು, ಇದೇನಿದು? ಇವ್ರು ಯಾರು ಇವ್ರು? ನಿಮ್ಮ ಅಮ್ಮನ?
ಹೌದು ರಂಬ, ಇವ್ರೇನು ನಮ್ಮಮ್ಮ. ಇವ್ರಿಗೋಸ್ಕರನೇ ನನ್ನ ಮಗ ಇಲ್ಲಿಗಾನ ಕರ್ಕೊಂಬಂದಿದ್ದು ನನ್ನ. ಅಯ್ಯಯ್ಯೋ, ಇವರಿಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. ಯಾವಾಗ ಬಂದ್ರು ಇವ್ರು ಇಲ್ಲಿಗೆ?
ಅರೆ ಬಂದು ಒಂದ್ ವಾರ ಆಯ್ತು. ಓಹೋ, ನೀನೇನು ಇವ್ರ ಜೊತೆಗೆ ಹೋಗಿ ಅಲ್ಲೇನೆ ಪರ್ಮನೆಂಟ್ ಆಗಿರೋಣ ಅಂತ ತಿಳ್ಕೊಂಡಿದ್ದೆ ಹೆಂಗೆ?
ಮತ್ತೆ ಇನ್ನೇನು, 2 ಲಕ್ಷ ಸಾಲ ಮಾಡಿದ್ದೀನಿ ಅಂದಮೇಲೆ ಹೋಗಲೇಬೇಕು.
ಏಯ್, ಮನೆ ಕೆಲಸ ಬೇಡ ಅಂತ ಹೇಳಿದೆ ತಾನೆ, ಕಳ್ಸೋಣ ಆಸೆಗೆ ಬರಕ್ಕೆ.
ಅಯ್ಯೋ ಯಮ್ಮ, ಅವಳ ಮನೆ ಕೆಲಸದಳಲ್ಲ, ನನ್ನ ಎರಡನೇ ಹೆಂಡ್ತಿ. ನಾನು ಮದುವೆ ಆಗಿದ್ದೀನಿ ಅವಳನ್ನ. ಹ್ಞೂ, ಸಾಲ ಕೊಟ್ಟಿದ್ಲು, ಅದಕ್ಕೆ ಸಾಲ ವಾಪಸ್ ಕೊಡೋಕ್ಕಾಗ್ದಿದ್ರೆ ಮದುವೆ ಆಗಬೇಕು ಅಂತ ನಾನು ಅಗ್ರಿಮೆಂಟ್ ಮಾಡ್ಕೊಂಡು ಈಗ ಮದುವೆ ಆಗಿದ್ದೀನಿ. ನಾನು ಅವಳ ಜೊತೆಗೆ ಇದ್ದೀನಿ. ಹ್ಞೂ, ಆಲೆ ಹೋಗಿ ಒಂದು ತಿಂಗಳು ಮ್ಯಾಲಾತು.
ಆ ಮದ್ವೆ ಆಗಿದೀಯಾ? ಮತ್ ನಿನ್ ಹೆಂಡ್ತಿ ಜಯ್ಯಿ, ನೀನೆಲ್ಲ ಬೆಂಗಳೂರಾಗ ಕೆಲ್ಸಕ್ಕೆ ಹೋಗಿದ್ಯಾ ಹಂಗೆ ಹಿಂಗೆ ಅಂತ ನನ್ ತಪ್ಪುಂಗಿಳಲ್ಲೋ, ಸುಳ್ ಸುಳ್ ಬೊಗಳಿಲ್ಲಲ್ಲೋ. ನೀ ಯಾವಾಗ್ಲ ಇವಳನ್ನು ಕಟ್ಕೊಂಡೆ? ಹಾ.
ಅಯ್ಯೋ ಯಮ್ಮ, ಆಲೆ ಮದುವೆ ಆಗಿ ಒಂದು ತಿಂಗಳಾಯ್ತು. ನಾನು ಅವಳ ಜೊತೆಗೆ ಇದ್ದೀನಿ ಇವಾಗ. ಎಲ್ಲೋ ಕೆಲಸನೂ ಇಲ್ಲ, ಎಂಥದ್ದು ಇಲ್ಲ, ಅವಳೇ ದುಡಿತಾಳೆ. ನಾನು ಆರಾಮ ಮನೆಗೆ ಉಂಡ್ಕೊಂಡು ತಿನ್ಕೊಂಡಿದ್ದೀನಿ ಗೊತ್ತಾ, ಚೆನ್ನಾಗಿದ್ದೀನಿ ಅಲ್ಲಿ. ಇಲ್ಲಾದರೆ ಅದನ್ನ ಸಗಣಿ ಎತ್ತಬೇಕಾಗಿತ್ತು, ಸಗಣಿ ಗಂಜೆಲ್ಲ ನಾವು ಗುಡಿಸ್ಬೇಕಾಗಿತ್ತು, ನೀರು ಒಯ್ಬೇಕಾಗಿತ್ತು, ನೀರಿಗೆ ಬೇಕು, ಬಿಸಿಲಾಗೆ ಹಸ ಹೊಡ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕೆ ಇತ್ತು ಅಂದ್ರೇನೇ ಬೇಡ ಅಂತ ಅವಳ ಜೊತೆಗೆ ಸೆಟ್ಲ್ ಆಗಿದ್ದೀನಿ. ಅವಳೆಲ್ಲ ದುಡ್ಕೊಂಬರ್ತಾಳೆ, ನಾನು ಮನೆಯಾಗ ಆರಾಮಾಗಿದ್ದೀನಿ. ಹಾಂ.
ಥು, ಹಿಂಗ್ ಹೇಳಕ್ ನಾಚಿಕೆ ಆಗಲ್ವೇ ಗಂಡ್ಸಾಗಿ? ಹಾ, ಅವಳು ದುಡಿತಾಳಂತೆ, ಇವನು ಮನೆ ಕುಕ್ಕೊಂಡು ತಿಂತಾನಂತೆ. ಹಾ, ಏನು ಇಲ್ಲ, ಅದೆಲ್ಲ ಬೇಕಾಗಿಲ್ಲ, ಇಲ್ಲೇ ಬಿದ್ದಿರ್ಬೇಕು ಈ ಮನೆಯಾಗೇನೆ. ಅವಳು ಎಣ್ಣೆ ಏಣ್ತಿನೂ ಬೇಡ ಪಣ್ತಿನೂ ಬೇಡ, ಸುಮ್ಮನೆ ಓಡಿಸ್ತಾ ಇರು. ಹಾ. ಏ ಜಯ್ಯಿ, ನಿನ್ಗೇನ್ ಮಾನ ಮರ್ಯಾದಿಲ್ವೇ? ಹಾ, ನಿನ್ ಗಂಡ ಇನ್ನೊಂದು ಮದ್ವೆ ಆದ್ರೂನು ನೀನಿಲ್ಲಿ ಆರಾಮ ಕುಕ್ಕರಿಸ್ಕೊಂಡಿದ್ಯಲ್ಲ ಈ ಮನೆಯಾಗೆ. ಹಾ, ಅಲ್ಲ, ಗಂಡ ಇನ್ನೊಂದು ಮದ್ವೆ ಆಗ್ಯವನೇ ಅಂದ್ರೆ ಯಾವ್ದೇ ಎಂಟಿ ಆಗ್ಲು ಸಹಿಸ್ಕೆಮಲ್ಲ, ನೀನ್ ಎಂತಾಳೆ ನೀನು? ಹಾ, ನಿನ್ಗೇನು ಅನ್ಸಲ್ವೇ ನಿನಗೆ? ಗಂಡನ್ನ ಇನ್ನೊಬ್ಳ ಜೊತೆಗೆ ಬಿಟ್ಟು ನೀನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿದ್ಯಲ್ಲೇ. ಅದಕ್ಕೆ ಮತ್ತೀಗ ಹೇಳೋದು, ಯಾರನ್ನ ದೊಡ್ಡರು ಇರ್ಬೇಕು ಮನೆಗೆ, ಇಲ್ದಿರಿಂತ ಅನಾಹುತಗಳು ಆಗ್ತವೆ ಅಂತಾನ. ನಂತಾಗೆ ಸುಳ್ ಸುಳ್ ಬೊಗಳದೆ ಮದ್ವೆ ಆಗಿಲ್ಲ, ಆ ಎಲ್ಲ ಬೆಂಗಳೂರಾಗ ದುಡಿತಾ ಇದ್ದಾನೆ ಹಂಗೆ ಹಿಂಗೆ ಅಂತಾನ. ನಾನೇನ್ ಮಾಡೋಣ, 2 ಲಕ್ಷ ಸಾಲ ಮಾಡ್ಕೊಂಡಿದ್ದ, ಅದಕ್ಕೆ 2 ಲಕ್ಷ ಸಾಲ ತೀರ್ಸಕ್ಕಿನ ನನ್ನ ಗಂಡನ್ನ ಅವ್ರ ಜೊತೆ ಕಳ್ಸಿದ್ರೆ ಅತ್ತಗೆ ನನ್ ತೊಂದ್ರೆನೇ ತಪ್ಪುತ್ತೆ ಅಂತ ಕಳ್ಸಿ ಸುಮ್ಮನಾದೆ. ಏನ್ ಮಾಡೋದು, ಅವನಿದ್ರು ಏನು ಪ್ರಯೋಜನ ಇರ್ಲಿಲ್ವಲ್ಲ. ಏನು 2 ಲಕ್ಷಕ್ಕೆ ಮಾರ್ಬಿಟ್ಟ ಗಂಡಂಗೆ? ಅಯ್ಯೋ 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 ಅಯ್ಯೋ, ನನ್ನ ಮಗುನ್ನೇನು ಆಟ ಸಾಮಾನ್ ಮಾಡ್ಕೊಂಡೇನೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತೀನಿ ಮಾರ್ಬಿಡಕ್ಕೆ ಕಣ್ಕಂಡರ್ಗೆಲ್ಲನ? ಹಾ, ನಾಸಿ ಕೆಟ್ಟಾಳೆ, ಹಿಂಗ್ ಹೇಳಕ್ಕೆ ನಾಚಿಕೆ ಆಗಲ್ವೇ ನಿನ್ಗೆ? ಗಂಡನೇ ಮಾರಿದ್ಯಲ್ಲ 2 ಲಕ್ಷ ಕೊಡ್ತೀನಿ ಅಂತ ತಕ್ಷಣ, ನೀನೆಂತಾಗ ಹೆಂಗ್ಸೆ ನೀನು? ಹಾ, ಅಯ್ಯೋ ದೇವ್ರೇ, ನಾನೊಂದು ಹೇಳೋದು ಇದೊಂದು ಕೇಳಿಸ್ಕೊಂಬೋದು. ಅಯ್ಯೋ, ನನಗಂತೂ ತಲೆ ಕೆಟ್ಟಂಗ ಆಗ್ತೈತೆ. ಅಯ್ಯಪ್ಪ, ಏನ್ ಮಾಡೋದಪ್ಪ ಈಗ? ನೀನೇನು ಮಾಡ್ಬೇಡ, ನಾನೆಲ್ಲ ಇದ್ದೀನಿ, ನಾನ್ ನೋಡ್ಕೊಂತೀನಿ, ಸುಮ್ಮನಿರು. ಹಾ, ಅದೆಲ್ಲ ಬೇಕಾಗಿಲ್ಲ, ನನ್ನ ಮಗ ನನ್ನ ಕಣ್ಣೆದ್ರಿಗೆ ಇರ್ಬೇಕು ಈ ಮನೆಗೇನೆ. ಹಾ, ಇನ್ನೊಂದು ಮನೆಗೆ ಇನ್ನೊಬ್ಬಳು ಕಟ್ಕೊಂಡು ಇರ್ತೀನಿ ಅಂದ್ರೆ ನಾನು ಒಪ್ಪಲ್ಲ. ಏ ಹನುಮಂತ, ನಿನ್ನ ಹೆಂಡ್ತಿಗಂತೂ ಬುದ್ಧಿ ಇಲ್ಲ, ನಿನ್ನ 2 ಲಕ್ಷಕ್ಕೆ ಮಾರಿ. ನಿನಗಾದ್ರೂ ಬುದ್ಧಿ ಬೇಡವೇನೋ? ದುಡ್ಡು ಇಸ್ಕೊಂಡು ನಿನ್ನ ಮಾರಿದ್ರು ನೀನ್ ಹೆಂಗ ಅವಳ ಜೊತೆಗೆ ಹೋದೆ? ಹಾ, ಅದೆಲ್ಲ ಬೇಕಾಗಿಲ್ಲ, ನಾನು ಕಣ್ಣು ಮುಂದೆ ನೀನ್ ಇಲ್ಲೇ ಇರ್ಬೇಕು. ಇವಳು ಯಾವಳ ಅವಳು ಕಳಿಸ್ತಾ ಇರು ಮನೆಗೆ. ಯಾಕೆ ಹೋಗ್ಬೇಕು? ನಾನು ಹೋಗಲ್ಲ, ನಾನು ಇವ್ರನ್ನ ಮದ್ವೆ ಆಗಿದ್ದೀನಿ, ಇವ್ರನ್ನ ಕರ್ಕೊಂಡೆ ಹೋಗೋದು. ನಾನು 2 ಲಕ್ಷ ಕೊಡಿ, ಇಲ್ಲ ಅಂದ್ರೆ ಇವ್ರನ್ನ ನನ್ನ ಜೊತೆ ಕಳಿಸ್ಕೊಡ್ಬೇಕು. ನೋಡಿ ಜಯಕ್ಕ ಅವರೇ, ಇವರು ನನಗೆ ತಾಳಿ ಕಟ್ಟಿದ್ದಾರೆ, ಅದಕ್ಕೆ ನಾನು ಇವ್ರನ್ನ ಕರ್ಕೊಂಡೆ ಹೋಗೇ ಹೋಗುತ್ತೀನಿ. ನಿಮ್ಮ ಅತ್ತೆಗೆ ಹೇಳ್ಬಿಡ್ರಿ, 2 ಲಕ್ಷ ಕೊಟ್ರೇನೆ ನಾನು ಇವ್ರನ್ನ ಬಿಡೋದು, ಇಲ್ದಿದ್ರೆ ನಾನಂತೂ ಇಲ್ಲಿ ಬಿಡಲ್ಲ. ಏನೇ ಏನೇ ಬೊಗಳ್ತಾ ಇದ್ಯಾ? ಹಾ, ಒಂದಿಟ್ಟು ಹತ್ರಕ್ಕೆ ಬಂದು ಹೇಳು. ಅಜ್ಜಿ, ನಾನು 2 ಲಕ್ಷ ಕೊಟ್ಟು ಇವನು ಕೊಂಡ್ಕೊಂಡೋಗಿಲ್ಲ, ಇವರೇ ನನ್ನ ಹತ್ರ ಸಾಲ ಮಾಡಿದ್ರು, ಅದಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ. ಸಾಲ ವಾಪಸ್ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ನನ್ನ ಮದ್ವೆ ಆಗ್ಬೇಕು ಅಂತನ, ಅದಕ್ಕೆ ಈಗ ಮದ್ವೆ ಆಗಿದೀವಿ, ನಾವು ಜೊತೆಲೇ ಇದೀವಿ, ನಿಮ್ ಸೊಸೆನೆ ಕಳ್ಸ್ಕೊಟ್ಟಿರೋದು, ಕರ್ಕೊಂಡು ಹೋಗು, ನಮಗೆ ಸಾಲ ಕೊಡಕ್ಕಾಗಲ್ಲ ಅಂತಾನ. ಹಾ, ನನ್ನೇನ್ ಕೇಳ್ತೀರಾ, ನಿಮ್ ಸೊಸೆನ್ ಕೇಳ್ರಿ. ಹಾ, ಹೌದಾ, ಇವಳೇ ಕಳ್ಸಿದ್ಲ ಜಯ್ಯಿ? ಅಯ್ಯೋ ಅಯ್ಯೋ ಅಯ್ಯೋ, ನಾನ್ ಕೇಳಿದ್ರೆ ನಾನೇ ಬಿಸಾಕ್ತಿದ್ನಲ್ಲೇ, ನಿನ್ 2 ಲಕ್ಷ ಯಾವಳಿಗ್ ಬೇಕು? ಹಾ, ಈಗ್ಲೇ ಬಿಸಾಕ್ತೀನಿ, ಹೋಗ್ತಾ ಇರು. ಹಾ, ನಾಳೆಗ್ ಬಂದು ತಗೊಂಡೋಗು.
ಈ 2 ಲಕ್ಷ ಕೊಡುತ್ತಾ ಈ ಮುದ್ಕಿ? ಈ ಮುದ್ಕಿ ತೆಗಿ 2 ಲಕ್ಷ ಎಲ್ಲಿಂದ ಬರುತ್ತಪ್ಪ? 2 ಲಕ್ಷ ನಮ್ಗೆ ಬೇಕೇ ಬೇಕು, ಇವತ್ತೇ ಬೇಕು. ಕೊಡ್ತೀನಿ ಅಂತ ಹೇಳ್ದೆ ತಾನೆ, ನಾಳೆಗೆ ಬಂದು ತಗೊಂಡೋಗು. ನನ್ನ ಗಂಡ ನನಗೆ ಅಂತನ ಬ್ಯಾಂಕ್ನಾಗೆ ಇಕ್ಕೋಗವನೇ. ಹಾ, ಅದನ್ನ ಬಿಡಿಸ್ಕೊಂಬರ್ಬೇಕಲ್ಲ. ನನ್ನ ಮಗುಗಿನ್ನ ಹೆಚ್ಚಲ್ಲ ದುಡ್ಡು. ನನ್ನ ಮಗ ನನ್ನ ಕಣ್ ಮುಂದೆ ಇರಬೇಕು ಇಲ್ಲೇನೆ, ಅಷ್ಟೇನೆ ನನಗೆ ಬೇಕಾಗಿರೋದು. ಆ ದುಡ್ಡಲ್ಲ ಮುಖ್ಯ. 2 ಲಕ್ಷನ ನನ್ನ ಹೆಸರಿಗೆ ಇಕ್ಕವನಿ ಬ್ಯಾಂಕಿಗೆ ನನ್ನ ಗಂಡ ಸಾಯ್ಬೇಕಾದ್ರೆ. ಅದು ಹಂಗೆ ಐತಿ, ಅದೇಟಾಗೈತ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ನಿನಗೆ 2 ಲಕ್ಷ ತಾನೆ, ನಾನು ಬಿಸಾಕ್ತೀನಿ. ನಡಿ ನಡಿ, ಈ ಮನೆ ಬಿಟ್ಟು ತೊಲಗು, ನನ್ನ ಮಗನ ಇಲ್ಲಿ ಬಿಟ್ಟು. ಸರಿ ಆಯ್ತು, ನಿಮ್ಮ ಮಗನ್ ನೀವು ಇಟ್ಕೊಳ್ರಿ. ನನಗೇನಂತೆ, ನನ್ನ 2 ಲಕ್ಷ ನನಗೆ ಕೊಟ್ಬಿಡ್ರಿ. ನಾಳೆನೆ ಕೊಡಬೇಕು. ನಾಳೆ ಕೊಡ್ಲಿಲ್ಲ ಅಂತಂದ್ರೆ ಮತ್ತೆ ಕರ್ಕೊಂಡು ಹೋಗ್ತೀನಿ. ಅಗ್ರಿಮೆಂಟ್ ಪ್ರಕಾರ ಅವರು ನನ್ನ ಹತ್ರನೇ ಇರಬೇಕು. ಬಾಯ್ ಮುಚ್ಕೊಂಡು ನಡಿಯೇ, ಇಲ್ಲಾಂದ್ರೆ ಪಾರ್ಕೆ ತಕೊಂಡ್ ಜಾಡ್ತೀನಿ ನೋಡು. ಕೊಡ್ತೀನಿ ಅಂದಂಗೆಲ್ಲ ಏನು ನಿಂತ್ಕೊಂಡು ಮಾತಾಡ್ತಾ ಇದ್ಯಾ? ಏನು ನನ್ನೇನು ನನ್ನ ಸೊಸೆ ಜೈ ಮಾಡ್ಕೊಂಡ್ಬಿಟ್ಟೇನು ನೀನ್ ಎದುರಿಸ್ತಾ ಇರ್ಕೆ ಎದ್ರಿಕೆ ಬಕ್ಕೆ ಹೋಗ್ತಾ ಇರು. ಹನುಮಂತು, ನಿಮ್ಮಮ್ಮ ನನಗೆ 2 ಲಕ್ಷ ಕೊಡ್ತಾರಂತೆ, ಆದ್ರೆ ನೀವು ನನ್ ಬಿಟ್ಟಿರ್ತೀರಾ?
ಅಯ್ಯೋ ರಂಬ, ನನಗೂ ನೀನು ಬಿಟ್ಟಿರೋಕ್ಕಾಗಲ್ಲ. ಈ ಜೈತಾಗಿ ಯಾರು ಅಯ್ಯೋ ಅಂತಾರೆ. ನಿನ್ನ ಹತ್ರ ಇದ್ದಾಗಲೇ ಚೆನ್ನಾಗಿದ್ದೆ. ನೀವು ಅಮ್ಮಯ್ಯ, ಏನು ಮಾಡೋದು?
ಏನಿನ್ನ ಗುಸು ಗುಸು ಪೀಸು ಪೀಸು ಬಾರ ಇಸಕ್ಕೆ ನೀನು. ಓಹೋ ಹೊರ್ಟ್ ಬಿಡ್ತಾನೆ ಕಣ್ಕಂಡಿ ಹೆಂಗಸ್ರಿಂದ ಎಲ್ಲನ. ಹಾ ಹನುಮಂತು, ಬಾಯ್, ಬರ್ತೀನಿ.
ಬಾಯ್ ರಂಬ, ಹುಷಾರು.
ಆಯ್ತು, ನನ್ ಬಿಟ್ಟು ನೀವು ಹೆಂಗಿರ್ತೀರೋ ಏನೋ. ನನ್ಗಂತೂ ನಿಮ್ಮನ್ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಆದ್ರೆ ನಿಮ್ಮಮ್ಮ ಬಂದು ನನ್ನ ಬಾಯಿಗೆ ಬಂದಂಗೆ ಬೈದು 2 ಲಕ್ಷನೂ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನ್ಗೆ 2 ಲಕ್ಷಕ್ಕಿಂತ ನೀವು ಮುಖ್ಯ. ಏಯ್ ಸುಮ್ಮನೆ ಹೋಗಿ, ನಮ್ಮ ಅತ್ತೆ 2 ಲಕ್ಷ ಕೊಡ್ತೀನಿ ಅಂತ ಹೇಳ್ತು ತಾನೆ, ಹೋಗ್ತಾ ಇರು. ನನ್ನ ಹತ್ರ 2 ಲಕ್ಷ ಇರ್ಲಿಲ್ಲ, ಅದಕ್ಕೆ ನನ್ನ ಗಂಡನ ಕಳ್ಸ್ಕೊಟ್ಟೆ. ಈಗ ನಮ್ಮ ಅತ್ತೆನೆ ಕೊಡ್ತೀನಿ ಅಂತ ಹೇಳಿದ್ಮೇಲೆ ನಿಂದೇನೆ? ನನ್ನ ಗಂಡ ಒಬ್ಬ ಜಲ್ ಸುರ್ಸ್ಕೊಂಡು ಹೊರಟ್ಬಿಡ್ತಾನೆ. ರೀ ಬರ್ರಿ ಇಸಕ್ಕೆ. ತಳ್ಕೊ ಬಳಕು ತೋರಿಸ್ತಿದ್ದಂಗೆನೆ ಇಂದು ಹೊರಟ್ಬಿಡ್ತೀರಲ್ಲ. ಏನಿದೇನೇನು ನಿಜಾನೋ ಸುಳ್ಳು? ಅಥವಾ ನೀವೇನೆ ಹಿಂಗೆಲ್ಲ ಅಗ್ರಿಮೆಂಟ್ ಅದು ಇದು ಅಂತ ನನ್ನ ಹತ್ರ ಎದುರಿಸಿರೋ?
ನಾವ್ಯಾಕೆ ಎದುರ್ಸನ? ನಿಜಾನೇ ಅದು. ಹಾಂ, ನಿನ್ನ ಕೈಲಿ 2 ಲಕ್ಷ ಕೊಡೋಕ್ಕಾಗ್ಲಿಲ್ವಲ್ಲ, ಗಂಡನ್ನೇ ಕಳಿಸ್ಬಿಟ್ಟಲ್ಲ, ಅದಕ್ಕೆ ಗಂಡ ಬೇಡ ಅಂದಮೇಲೆ ನಾನು ಯಾಕೆ ನಿನ್ನ ಹತ್ರ ಇರಲಿ ಅಂತ ನಾನೇ ಅವಳ ಜೊತೆಗೆ ಹೋದೆ. ಅವಳು ಎಷ್ಟು ಚೆನ್ನಾಗಿ ನೋಡ್ಕೊಂಬಳ ಗೊತ್ತಾ?
ಹ್ಞೂ, ನೋಡ್ಕೊಂತಾಳೆ ನೋಡ್ಕೊಂತಾಳೆ. ಬಿಟ್ಟಿ ಗಂಡ ಸಿಕ್ಕರೆ ಯಾಕೆ ನೋಡ್ಕೊಂಬಲ್ಲ ಹೇಳು. ಏ ಇನ್ನ ಏನು ಇಲ್ಲೇ ನಿಂತಿದ್ಯಾ? ನಡಿಯೇ ಹೋಗೆ. ಏನು ಮಕ ನೋಡ್ತೀಯ, ಹೋಗೋ. ಹನುಮಂತು ಬಾಯ್.
Bye Rambha, I miss you.
Miss you too. ಏ ಇನ್ನ ಕೈ ತೋರಿಸ್ತಾಳೆ ಇನ್ನ. ನಡಿಯೇ ನಡಿಯೇ. ಇನ್ನೊಂದ್ಸಲ ಅವಳಿ ಇವಳಿಂದ ಓಡೋದ್ರೆ ಅಷ್ಟೇ. ಏ ಜಯ್ಯಿ, ನಿನ್ಗೇನು ಮಾನ ಮರ್ಯಾದಿಲ್ವೇ? ಗಂಡನೇ ಕಂಡ್ಕಂಡ ಹೆಂಗಸ್ರ ಜೊತೆಗೆಲ್ಲ ಕಳಿಸ್ತೀಯಲ್ಲ. ಹಾ ನಡಿ.
ಅಮ್ಮ, ಹೆಂಗೋ ಅಪ್ಪ ಬಂದ್ರಲ್ಲ, ಇನ್ಮೇಲೆ ಇನ್ಮೇಲೆ ಎಲ್ಲನ ಸಹ ಕಾಯೋದು ಎಲ್ಲನ ಅವರೇ ನೋಡ್ಕೊಂತಾರೆ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ಬಾ.
ನಾನಿಲ್ಲ ಅಂದ್ರೆ ಈ ಮನೆಯಾಗೆ ಹಡಿದ್ದೆ ಆಟ ಊಡಿದ್ದೆ ಊಟ. ಈ ಜಯ್ಯಿಗಂತೂ ಒಂದೀಟು ಬುದ್ಧಿ ಇಲ್ಲ, ಈಟೊಂದು ವಯಸ್ಸಾದ್ರೂ. ಹಾ ಏನ್ ಬುದ್ಧಿ ಕಲ್ತೇವಳ ಏನ್ ಕತ್ತಿ? ನಾನು ಈ ಮನೆಯಾಗ ಇಲ್ದಿದ್ರೆ ಬುದ್ಧಿ ನಾನು ಕಲಿತಾಳೇನೋ ಅಂತನ ಹೋಗಿ ನನ್ನ ಮಗಳ ಮನೆಯಾಗಿದ್ದೆ 6 ತಿಂಗಳು. ಹಾ ಹಾ ಇವಳಿಗೆ ಬುದ್ಧಿ ಬಂದಿಲ್ಲ, ಇನ್ನನ ಹಾಳಾಗಿ ಹೋಗ್ಯವಳೆ ನಾನು ಇಲ್ಲದಕ್ಕೆ. ಒಂದೀಟು ಭಯನಯ ಇಲ್ದಂಗೆ ಕೆಟ್ಟು ಹೋಗ್ಯವಳೆ. ಇವನು ಅಷ್ಟೇನೆ ನನ್ನ ಮಗ ಹನುಮಂತ.